Guarantee News ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ದುರ್ಗೇಶ್ ನಾಯ್ಕ. ರಾಜ್ಯದಲ್ಲಿ ಈಗ ಕೇಂದ್ರ ಸರ್ಕಾರ ವರ್ಸಸ್ ರಾಜ್ಯ ಸರ್ಕಾರ ಅನ್ನುವ ನಿಟ್ಟಿನಲ್ಲಿ ಸಂಘರ್ಷ ಶುರುವಾಗಿದೆ. ಇದಕ್ಕೆ ಕಾರಣ MNREGA ಮತ್ತು VBGRam ಅನ್ನುವಂಥ ಯೋಜನೆಯನ್ನು ಮಾಡ್ತಿರುವಂಥದ್ದು. ಕೇಂದ್ರ ಸರ್ಕಾರ ಈಗಾಗಲೇ ಜಾರಿಗೊಳಿಸಿರುವಂಥ VBGRam ಯೋಜನೆಗೆ ಸಾಕಷ್ಟು ಕಾಂಗ್ರೆಸ್ ನಾಯಕರು ವಿರೋಧ ವ್ಯಕ್ತಪಡಿಸಿದ್ರು. ರಾಜ್ಯ ಸರ್ಕಾರವು ಕೂಡ ಇದನ್ನು ವಿರೋಧಿಸಿ ವಿಶೇಷವಾದಂತಹ ಅಧಿವೇಶನಕ್ಕೆ ಕರೆಯನ್ನು ಕೊಟ್ಟಿದೆ. ಅದರ ಜೊತೆಗೆ ಹೊಸ ವರ್ಷದ ಒಂದು ಹೊಸ ಮೊದಲನೆಯ ಅಧಿ- ಅಧಿವೇಶನ ಆಗಿರೋದ್ರಿಂದ ಜಂಟಿ ಅಧಿವೇಶನವನ್ನು ಕೂಡ ರಾಜ್ಯ ಸರ್ಕಾರ ಕರೆದಿರುವಂಥದ್ದು. ಆದರೆ ಈ ಒಂದು ಅಧಿವೇಶನದಲ್ಲಿ VBGRam ಚರ್ಚೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ಸಂಘರ್ಷ ಶುರುವಾಗಿದೆ. ಇದಕ್ಕೆ ಜೆ ಡಿ ಎಸ್ ಕೂಡ ಸಾಥನ್ನು ಕೊಟ್ಟಿದೆ. ಹಾಗಾದರೆ ನಾಳೆಯಿಂದ ಆರಂಭವಾಗುವಂತಹ ವಿಶೇಷ ಅಧಿವೇಶನದಲ್ಲಿ ಯಾವ ರೀತಿ ಚರ್ಚೆ ಆಗುತ್ತೆ, ನರೇಗಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸರ್ಕಾರ ಯಾವ ನಿಲುಗಳನ್ನು ತೆಗೆದುಕೊಳ್ಳುತ್ತೆ, ಜೊತೆಗೆ ಇದಕ್ಕೆ ಪ್ರತಿಯಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ ಯಾವ ರೀತಿ ಕೌಂಟರನ್ನು ಕೊಡುತ್ತೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಾ ಇದೆ. ಪ್ರಮುಖವಾಗಿ ಮೊದಲ ವರ್ಷದ ಅಧಿವೇಶನ ಆಗಿರೋದ್ರಿಂದಾಗಿ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಗವರ್ನರ್ ಅವರು ಭಾಷಣವನ್ನು ಮಾಡಬೇಕಾಗತ್ತೆ. ಹೀಗಾಗಿ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಗವರ್ನರ್ ಅವರು ವಿಶೇಷ ಅಧಿವೇಶನವನ್ನು ಉದ್ದೇಶಿಸಿ ಜಂಟಿ ಅಧಿವೇಶನದಲ್ಲಿ ಭಾಷಣವನ್ನು ಮಾಡೋದಕ್ಕೆ ಈಗಾಗಲೇ ರಾಜ್ಯ ಸರ್ಕಾರ ಮನವಿಯನ್ನು ಮಾಡಿದೆ. ಆದರೆ ರಾಜ್ಯಪಾಲರು ಈ ಒಂದು ಭಾಷಣಕ್ಕೆ ಮಾಡೋದಕ್ಕೆ ನಿರಾಕರಣೆ ಮಾಡ್ತಿದ್ದಾರೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದೆ. ಹೀಗಾಗಿ ಎಚ್ ಕೆ ಪಾಟೀಲ್ ಅವರ ನೇತೃತ್ವದಲ್ಲಿ ವಿಶೇಷವಾದ ನಿಯೋಗ ರಾಜ್ಯಪಾಲರನ್ನ ಭೇಟಿ ಮಾಡಿ ಮನವೊಲಿಸುವ ಕೆಲಸ ಕೂಡ ಮುಂದಾಗ್ತಿರುವಂಥದ್ದು. ಹೀಗಾಗಿ ಈ ಒಂದು ಮನವೊಲಿಕೆ ಆದರೆ ರಾಜ್ಯಪಾಲರು ನಾಳೆ ಭಾಷಣವನ್ನು ಮಾಡಿದ ಬಳಿಕ ನಾಲ್ಕು ದಿನಗಳ ಕಾಲ ಈ ಒಂದು ರಾಜ್ಯಪಾಲರ ಭಾಷಣದ ಮೇಲೆ ಚರ್ಚೆ ಆಗುತ್ತೆ. ಅದಾದ ಬಳಿಕ ಕೇಂದ್ರ ಸರ್ಕಾರ ಜಾರಿಗೊಳಿಸಿರುವಂತಹ ವಿಕಸಿತ ಭಾರತ ಉದ್ಯೋಗ ಖಾತ್ರಿ ಯೋಜನೆಯ ಬಗ್ಗೆ ಚರ್ಚೆ ಆಗುವಂಥದ್ದು. ಕಾಂಗ್ರೆಸ್ ಸರ್ಕಾರ ಮಾಡಿರುವಂತಹ ಈ ಒಂದು ಯೋಜನೆ ಎಷ್ಟರ ಮಟ್ಟಿಗೆ ಜನರಿಗೆ ಅನುಕೂಲ ಆಗ್ತಾ ಇದೆ, ಬಡವರಿಗೆ ಆಗಿರುವಂತಹ ಅನುಕೂಲಗಳೇನು, ಕಾಂಗ್ರೆಸ್ ಮಾಡಿರುವಂತಹ ಯೋಜನೆಯಲ್ಲಿ ಹೆಸರು ಬದಲಾವಣೆ ಮಾತ್ರ ಆಗ್ತಿದೆಯಾ ಅಥವಾ ಕೆಲವೊಂದಿಷ್ಟು ಬದಲಾವಣೆಗಳನ್ನು ಮಾರ್ಪಾಡುಗಳನ್ನು ಮಾಡುವ ಮೂಲಕ ಸಂವಿಧಾನದ ಆಶಯಕ್ಕೆ ಧಕ್ಕೆಯನ್ನು ತಂದು ಕೊಡ್ತಿದೆ ಅನ್ನುವಂಥ ಆರೋಪವನ್ನು ಕಾಂಗ್ರೆಸ್ ನಾಯಕರೇನು ಮಾಡ್ತಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಯಾವ ರೀತಿ ಅನ್ಯಾಯ ಆಗ್ತಿದೆ, ಅನ್ಯಾಯ ಆಗ್ತಿಲ್ಲ ಅನ್ನೋದ್ರ ಬಗ್ಗೆ B J P J D S ಕೂಡ ಒಂದು ಕೌಂಟರ್ ಕೊಡೋದಕ್ಕೆ ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿರುವಂಥದ್ದು. ಪ್ರಮುಖವಾಗಿ ಒಂದು ವಾರಗಳ ಕಾಲ ಅಧಿವೇಶನವನ್ನು ಕರೆದಾಗಿದ್ರು ಕೂಡ ಕಳೆದ ಜನವರಿ ಇಪ್ಪತ್ತೇಳರಿಂದ ಅಂದರೆ ಕೊನೆಯ ಮೂರ್ನಾಲ್ಕು ದಿನಗಳ ಕಾಲ ನರೇಗಾ ವಿಚಾರಕ್ಕೆ ಚರ್ಚೆಗೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸಭೆಯ ಸ್ಪೀಕರ್ ಆಗಿರುವಂಥ ಖಾದರ್ ಅವರು ಕೂಡ ವಿರೋಧ ಪಕ್ಷ ಮತ್ತು ಆಡಳಿತ ಪಕ್ಷದ ನಾಯಕರ ಜೊತೆಗೆ ಸಭೆಯನ್ನು ಮಾಡಿ ನಿರ್ಣಯಗಳನ್ನು ತೆಗೆದುಕೊಳ್ತಾರೆ. ಬಿ ಎಸ್ ಸಿ ಮೀಟಿಂಗ್ನಲ್ಲಿ ಯಾವ ರೀತಿ ನಿರ್ಣಯಗಳಾಗುತ್ತೆ ಅದರ ಮೇಲೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಸಾಕಷ್ಟು ಚರ್ಚೆಗಳಾಗುವಂಥದ್ದು. ಹೀಗಾಗಿ ಕೇಂದ್ರ ಸರ್ಕಾರ ತಂದಿರುವಂಥ VBGRam ಯೋಜನೆಯ ಅನಾನುಕೂಲತೆಗಳೇನು ಅನ್ನೋದನ್ನು ಕಾಂಗ್ರೆಸ್ ಇಲ್ಲಿ ಎತ್ತಿ ಹಿಡಿಯುವ ಕೆಲಸವನ್ನು ಮಾಡಿದರೆ, ಬಿಜೆಪಿ ಅದರ ಯೋಜನೆಯ ಒಂದು ಯಾವ ರೀತಿ ಭ್ರಷ್ಟಾಚಾರ ಆಗ್ತಾ ಇತ್ತು, ಯಾವ ರೀತಿ ಯೋಜನೆಯ ದುರ್ಬಳಕೆ ಆಗ್ತಾ ಇದೆ ಅನ್ನೋದನ್ನು ಸಮರ್ಥನೆ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಕೂಡ ಮುಂದಾಗಿದೆ. ಜೊತೆಗೆ ಕೇಂದ್ರ ಸರ್ಕಾರ ರಾಜ್ಯದಲ್ಲಿರುವಂತಹ ವಿರೋಧ ಪಕ್ಷವಾಗಿರುವಂಥ ಬಿಜೆಪಿ ಜೆ ಡಿ ಎಸ್ಗೆ ಕೆಲವೊಂದಿಷ್ಟು ಸಾಥ್ ಕೊಡೋದಕ್ಕೆ ಕೂಡ ಮುಂದಾಗಿರುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ರಾಜ್ಯ ಸರ್ಕಾರ ಮಾಡ್ತಿರುವಂಥ ಈ ಒಂದು ವಿಶೇಷ ಅಧಿವೇಶನದಲ್ಲಿ ಬಿಜೆಪಿ ನಾಯಕರು ತಮ್ಮ ಒಂದು ಯಾವ ರೀತಿ ಈ ಒಂದು VBGRam ಯೋಜನೆ ಇದೆ ಅದನ್ನು ಸಮರ್ಥನೆ ಮಾಡಿಕೊಳ್ಬೇಕು ಅಂತ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿರೋದ್ರಿಂದ ವಿಪಕ್ಷಗಳು ಕಾಂಗ್ರೆಸ್ ನಡೆಸಿರುವ ವಿಶೇಷ ಅಧಿವೇಶನಕ್ಕೆ ವಿರೋಧವನ್ನ ವ್ಯಕ್ತಪಡಿಸುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಹೀಗಾಗಿ ಕಾಂಗ್ರೆಸ್ ಮತ್ತು ಬಿಜೆಪಿ ಜೆ ಡಿ ಎಸ್ ನಡುವೆ ಈ ಒಂದು ಸಂಘರ್ಷ ಮತ್ತೆ ಮುಗಿಲೆ ಮುಗಿಲೆತ್ತರಕ್ಕೇರುವಂಥದ್ದು, ಸದನದಲ್ಲಿ ಕೋಲಾಹಲಕ್ಕೂ ಕೂಡ ಕಾರಣವಾಗುತ್ತೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಹೀಗಾಗಿ ಮೊದಲ ದಿನದಿಂದ ರಾಜ್ಯಪಾಲರ ಭಾಷಣ ಆಗುತ್ತೆ, ಅದಾದ ಬಳಿಕ ಭಾಷಣದ ಬಳಿಕ ಚರ್ಚೆ ಆಗುತ್ತೆ. ಸಿ ಎಂ ಮತ್ತು ಡಿ ಸಿ ಎಂ ಸೇರಿದಂತೆ ಸಚಿವರೆಲ್ಲರೂ ಕೂಡ ಈ ಒಂದು ವಿ ಬಿ ಜಿ ಮತ್ತು ರಾಮ್ಜಿ ಯೋಜನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡ್ತಾರೆ. ಅದಕ್ಕೆ ಕೌಂಟರ್ ಆಗಿ ವಿಪಕ್ಷಗಳಾಗಿರುವಂತಹ ವಿರೋಧ ಪಕ್ಷದ ನಾಯಕರಂತ ಆರ್ ಅಶೋಕ್ ಆಗಿರ್ಬೋದು, ವಿಜೇಂದ್ರ ಸೇರಿದಂತೆ ಹಲವು ಶಾಸಕರು ಮತ್ತು ಏನು ಕೆಲವೊಂದಿಷ್ಟು ಜೆ ಡಿ ಎಸ್ನ ಶಾಸಕರು ಕೂಡ ಕೌಂಟರ್ ಕೊಡುವ ಕೆಲಸವನ್ನು ಮಾಡ್ತಾರೆ. ಇದಾದ ಬಳಿಕ ಖಂಡನಾ ನಿರ್ಣಯವನ್ನು ಒಪ್ಪಿಸುವಂಥ ಸಂದರ್ಭದಲ್ಲಿ ಸರ್ಕಾರ ಯಾವ ರೀತಿ ನಿರ್ಣಯವನ್ನು ಮಾಡುತ್ತೆ, ಜೊತೆಗೆ ಇದಕ್ಕೆ ಉತ್ತರವನ್ನು ಯಾವ ರೀತಿ ಸದನದಲ್ಲಿ ಪಡೆಯಬೇಕನ್ನೋದು ಕೂಡ ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಿರೋದ್ರಿಂದ ಸದ್ಯಕ್ಕೆ ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿರೋದ್ರಿಂದ ಇಲ್ಲಿ ಉತ್ತರವನ್ನು ಕೊಡೋದು ಕೂಡ ಯಾರು ಮುಂದೆ ಬರಲ್ಲ. ಹೀಗಾಗಿ ಇದನ್ನ ಯಾವ ರೀತಿ ಮುಂದೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಸ್ಪೀಕರ್ ಅವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿ ಎಸ್ ಸಿ ಸಭೆಯಲ್ಲಿ ಚರ್ಚೆ ಮಾಡೋದಕ್ಕೆ ಈಗ ನಿರ್ಧಾರವನ್ನು ಮಾಡಿರುವಂಥದ್ದು. ಹೀಗಾಗಿ ಖಂಡನಾ ನಿರ್ಣಯವನ್ನು ಹೊರಡಿಸುವ ಮೂಲಕ ಕೇಂದ್ರ ಸರ್ಕಾರಕ್ಕೆ ಈ ಒಂದು ಯೋಜನೆಗೆ ನಮ್ಮ ವಿರೋಧ ಇದೆ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ಕೊಡೋದಕ್ಕೆ ಸಿ ಎಂ siddaramaiah ಅವರ ಸರ್ಕಾರ ಮುಂದಾಗ್ತಿರುವಂಥದ್ದು. ಜೊತೆಗೆ ಪಕ್ಕದಲ್ಲಿರುವಂತಹ ಕೇರಳ, ತಮಿಳುನಾಡು ಸರ್ಕಾರಗಳು ಕೂಡ ಇದೇ ರೀತಿಯ ಒಂದು ಮಾದರಿಯಲ್ಲಿ ಖಂಡನಾ ನಿರ್ಣಯವನ್ನ ಹೊರಡಿಸಿ ರಾಜ್ಯ ಸರ್ಕಾರಗಳು ಕೇಂದ್ರ ಸರ್ಕಾರಕ್ಕೆ ಒಂದು ವಿರೋಧವನ್ನು ವ್ಯಕ್ತಪಡಿಸಿದ್ದಾವೆ. ರಾಜ್ಯದಲ್ಲಿ ಮತ್ತು ಏನು ದೇಶದಲ್ಲಿ ಹೊಸದಾಗಿ ತರುತ್ತಿರುವಂತಹ ಈ ಒಂದು ಯೋಜನೆಗೆ ವಿರೋಧವನ್ನು ವ್ಯಕ್ತಪಡಿಸುವ ನಿಟ್ಟಿನಲ್ಲಿ ಒಂದು ಖಂಡನಾ ನಿರ್ಣಯವನ್ನು ಹೊರಡಿಸುವ ಮೂಲಕ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ ಕೇಂದ್ರ ಸರ್ಕಾರ ಮಾಡ್ತಿರುವಂತಹ ಈ ಒಂದು ಯೋಜನೆ ಬಡವರ ಪರವಾಗಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಧ್ವನಿ ಎತ್ತುವಂಥ ಕೆಲಸಕ್ಕೆ ದೊಡ್ಡ ಮಟ್ಟದ ಹೋರಾಟದ ಮೂಲಕ ಮಾಡ್ತಿರುವಂಥದ್ದು. ಹೀಗಾಗಿ ಈ ಒಂದು VBGRam ಯೋಜನೆಗೆ ಸಿಕ್ಸ್ಟಿ ಪರ್ಸೆಂಟ್ ಮತ್ತು ಫಾರ್ಟಿ ಪರ್ಸೆಂಟ್ ಅನುದಾನವನ್ನು ಏನು ಅನುಪಾತದಲ್ಲಿ ನೀಡಲಾಗ್ತಾ ಇದೆ. ನಲವತ್ತು ಪರ್ಸೆಂಟ್ ಅನುಪಾತದಲ್ಲಿ ರಾಜ್ಯ ಸರ್ಕಾರ ಏನು ಅನುದಾನವನ್ನು ಕೊಡಬೇಕಾಗತ್ತೆ. ಆ ಒಂದು ಅನುದಾನವನ್ನು ನೀಡೋದಕ್ಕೆ ನಾವು ಹಿಂದೇಟು ಹಾಕ್ತೀವಿ, ನಾವು ಕೊಡಲು ಆಗೋದಿಲ್ಲ, ಇದು ಬಡವರ ಮತ್ತು ಸಂವಿಧಾನ ವಿರೋಧಿಯಾಗಿದೆ ಅನ್ನುವಂಥದ್ದನ್ನು ಕಾಂಗ್ರೆಸ್ ಸರ್ಕಾರ ಇಲ್ಲಿ ಪ್ರತಿಪಾದನೆಯನ್ನು ಮಾಡ್ಕೊಳ್ತಾ ಇದ್ರೆ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರ ಭಾಷಣ ಹೇಗಿರುತ್ತೆ? ಈಗಾಗಲೇ ಕೇರಳದಲ್ಲಿ ಈಗಾಗಲೇ ಏನು ರಾಜ್ಯಪಾಲರ ಭಾಷಣದ ವೇಳೆ MNREGA ಮತ್ತು VBGRam ಇರುವಂತಹ ಒಂದು ಹದಿನೈದು ಅಂಶಗಳನ್ನ ಅಲ್ಲಿಯ ರಾಜ್ಯಪಾಲರು ಓದೋದನ್ನ ಬ್ರೇಕ್ ಹಾಕಿದ್ರು. ತಮಿಳುನಾಡು ಕೂಡ ಇದಕ್ಕೆ ವಿರೋಧ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ನಾಳೆಯ ರಾಜ್ಯಪಾಲರ ಭಾಷಣ ಯಾವ ರೀತಿಯಾಗಿರುತ್ತೆ, ಒಂದು ವೇಳೆ ಭಾಷಣವನ್ನು ನಿರಾಕರಣೆ ಮಾಡಿದ್ರೆ ಅಧಿವೇಶನ ಯಾವ ರೀತಿ ನಡೆಯುತ್ತೆ ಅನ್ನೋದಂಥದ್ದು ಕೂಡ ಬಹಳ ಮುಖ್ಯವಾಗಿ ಕುತೂಹಲವನ್ನು ಹೆಚ್ಚಾಗ್ತಿದೆ. ಹೀಗಾಗಿ ಇವತ್ತು ಎಚ್ ಕೆ ಪಾಟೀಲ್ ಅವರ ನೇತೃತ್ವದ ನಿಯೋಗ ರಾಜ್ಯಪಾಲರ ಮನವೊಲಿಸುತ್ತಾ ಅನ್ನುವಂಥದ್ದು ಕೂಡ ಬಹಳ ಮುಖ್ಯವಾಗಿ ಚರ್ಚೆ ಆಗ್ತಿರೋದ್ರಿಂದ ಈ ಒಂದು ವಿಶೇಷ ಜಂಟಿ ಅಧಿವೇಶನ ಯಾವ ರೀತಿ ನಡೆಯುತ್ತೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ. ಕ್ಯಾಮ್ರಾ ಪರ್ಸನ್ ಶಿವು ಜೊತೆ ದುರ್ಗೇಶ್ ನಾಯ್ಕ, Guarantee News, Bengaluru.